ಕೂಡ್ಲಿಗಿ ಅಕ್ರಮ ಮದ್ಯ ಮಾರಾಟ ಮಾಡುವವರ ಮನೆಗೆ ನೀರು, ಕರೆಂಟ್ ಹಾಗೂ ಮೂಲಭೂತ ಸೌಕರ್ಯ ಕಟ್ ಎಂದರು ಕೂಡ್ಲಿಗಿ ಶಾಸಕ ಎನ್ಟಿ ಶ್ರೀನಿವಾಸ್. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿಗಳ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಶಾಸಕರು, ಬಹುತೇಕ ಊರುಗಳಲ್ಲಿ ಅನಧಿಕೃತವಾಗಿ ಮದ್ಯ ಮಾರಾಟವಾಗುತ್ತಿದೆ, ನೀವೇನೋ ಮಾಡ್ತಿದ್ದೀರಿ ಎಂದು ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಅಬಕಾರಿ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ಅನೇಕ ಜನರು ಮದ್ಯ ಸೇವಿಸಿ ಅಪಘಾತಗಳಲ್ಲಿ ಪ್ರಾಣ ಕಳೆದುಕೊಳ್ತಿದ್ದಾರೆ. ನಾನು ಮೊದಲು ವೈದ್ಯನಾದ ಮೇಲೆ ಶಾಸಕ. ನನಗೂ ಹಾಗೂ ನನ್ನ ಜನರಿಗೂ ಆರೋಗ್ಯಕ್ಕೆ ಸಂಬಂಧಿಸಿ ಹಲವು ಜವಾಬ್ದಾರಿಗಳು ಇವೆ. ಜನರ ಜೀವನ ಜೊತೆಗೆ ಆಟ ಬೇಡ ಎಂದು ತಿಳಿಸಿದ್ದಾರೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವವರಿಗೆ ಮೂಲಭೂತ ಸೌಕರ್ಯಗಳನ್ನು ಕಟ್ ಮಾಡುವುದಾಗಿ ತಿಳಿಸಿದ್ರು.
ಹೇಳಿ ಹಾಕ್ಸ್ಕೊಂಡು ಬಂದಿದ್ದಾರೆ, ಕೆಲಸ ಮಾಡ್ತಾ ಇಲ್ಲ ಇವರು. ಅರ್ಥ ಆಯ್ತಾ? ಈಗ ಯಾರಿಂದ ಆಗ್ತಾ ಇರೋದು ಇವೆಲ್ಲ? ಈಗ ಆ ಹುಡುಗಿ ಪ್ರೆಗ್ನೆಂಟ್ ಆಗಿರೋದು ಯಾರಿಂದ ಆಗಿರ್ತಾರೆ? ಏನಿದೆ ಸರ್ ಮಾಹಿತಿ ಅದು? ನೋಡಿ, ಇದರಲ್ಲಿ ಯಾವುದು ಮುಚ್ಚುಮರೆ ಇರಬಾರ್ದು. ನೇರವಾಗಿ ಡೀಟೇಲ್ ಆಗಿ ಚರ್ಚೆ ಮಾಡಿಬಿಟ್ಟು.
ಔಟ್ ಆಫ್ the jurisdiction ಆಗಿದ್ರು ಕೂಡ, ಬಟ್
ಅಲ್ಲ, ತುಂಬಾ ಬೇರೆ ಬೇರೆ ರೀಸನ್ಸ್ ಇರ್ತವೆ, ಒಪ್ಕೊಳ್ತೀವಿ. ಬಟ್ ಸ್ಟಿಲ್ ಈಗ ಅದಕ್ಕೆ ಜವಾಬ್ದಾರಿ ನೀವಾಗೋಗ್ತೀರಾ, ಅರ್ಥ ಆಯ್ತಾ? ನೀವೇ ಜವಾಬ್ದಾರಿ ತಗೊಂಡು ನಿಮ್ ಜೀವನ ಯಾಕೆ ಹಾಳು ಮಾಡ್ಕೋಬೇಕು? ಅರ್ಥ ಆಯ್ತಾ? ಸಿ, ಕೆಲವು ಥಿಂಗ್ಸ್ ತುಂಬಾ ನೀವು ಕ್ಲಿಯರ್ ಆಗಿರ್ಬೇಕು. ಎಸ್ಪೆಷಲಿ ಈ ತರ ನಿಮ್ಮ ಜೀವನಕ್ಕೆ, ನಿಮ್ಮ ಕುಟುಂಬಕ್ಕೆ ಮತ್ತೆ ನಿಮ್ಮ ಕೆಲಸಕ್ಕೆ ಬರೋಂಥದಕ್ಕೆ ಮತ್ತೆ ಅವ್ರ ಜೀವನಕ್ಕೆ ತೊಂದರೆ ಆಗತ್ತಂದ್ರೆ ಇಮಿಡಿಯೇಟ್ ಆಗಿ ಗಮನಕ್ಕೆ ತಂದು ಅದನ್ನ ಸೀರಿಯಸ್ ಆಗಿ ಪ್ರಯಾರಿಟೈಸ್ ಮಾಡಬೇಕು.
ಏನಂತಂದ್ರೆ, ಪ್ರತಿ ತಿಂಗಳು ಹೆಣ್ಣು ಮಕ್ಕಳ ಸುರಕ್ಷತಾ ಸಮಿತಿ ಅಂತ ಸಭೆ ಮಾಡಿಬಿಟ್ಟು ಅವರಿಗೆ ಪ್ರತಿ ತಿಂಗಳು ಅದು ಇದು ಮೆನ್ಸ್ಟ್ರಲ್ ಇರುತ್ತೆ, ರಿಜಿಸ್ಟರ್ ಸ್ಟಾಫ್ ನರ್ಸ್ ಇದ್ದಾರೆ, ಸ್ಯಾನಿಟರಿ ನ್ಯಾಪ್ಕಿನ್ ಕೊಟ್ಟು ಇದು ಮಾಡ್ತಾರೆ.
ಡೇಟ್ ವೈಸ್ ಕೊಡ್ತಾರೆ ಸರ್. ಆ ಡೇಟ್ ಮೆನ್ಷನ್ ಮಾಡ್ಕೊಂಡೇ ಕೊಡ್ತಾರೆ ಸರ್ ನರ್ಸ್ ಆದ್ರೆ.
ಹಾಂ.
ನೆಕ್ಸ್ಟ್ ಏನು ಅಂತ ಅದು ಮೇಂಟೈನ್ ಮಾಡಿ.
ರಿಜಿಸ್ಟರ್
ತಂದಿದ್ದೀರಾ? ಒಂದು ತಗೊಂಬಂದು.
ಈಗ ನೋಡಿ, ಜಸ್ಟ್ ಈಗ ಪ್ರೆಸೆಂಟ್ಲಿ ಬ್ಯಾಂಕ್ವೆಟ್ ಹಾಲ್ ವಿಧಾನಸೌಧದಲ್ಲಿ ಮೀಟಿಂಗ್ ನಡೀತಾ ಇದೆ. ಋತುಚಕ್ರ ರಜೆ ಆಯ್ತಾ? ದೇಶದಲ್ಲಿ ಮೊದಲನೇ ಬಾರಿಗೆ, ಅದು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ರೀತಿ ಇದೆ, ಆಯ್ತಾ? ಇರ್ರೆಸ್ಪೆಕ್ಟಿವ್.